ಯಾವ ಆನೆ ಬರಿಬೇಡ, ಸ್ಟೈಲಾಗಿ ಎಸ್ ಅಂತ ಬರಿ.
ಅಕ್ಕ.
ಸಾಕ್ ಬಿಡವಾ.
ಈ ಕೈ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮದುವೆ ಟೈಮ್ ಮೆಹಂದಿ ಶಾಸ್ತ್ರದ ಫೋಟೋಸ್ ಮತ್ತು ಸ್ವಲ್ಪ ವೀಡಿಯೋಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಡೆಕೋರೇಷನ್ ನಾವೇ ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಬ್ಯಾಕ್ಗ್ರೌಂಡ್ಗೆ ಕಲರ್ ಕಲರ್ ದುಪ್ಪಟ್ಟನ ಹಾಕಿದ್ವಿ. ಇನ್ನು ಪ್ಲೇಟು ಫ್ಲವರ್ ಮತ್ತು ಮೆಹಂದಿ ಒಂದು ಸಣ್ಣ ದೀಪ ಇಟ್ಟು ಡೆಕೋರೇಟ್ ಮಾಡ್ಕೊಂಡಿದ್ವಿ. ವಿಡಿಯೋನ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ.
ಆಮೇಲೆ ಬರೀತೀನಿ.
ಏ ಯಾವ ಆನೆ ಬರಿಬೇಡ, ಸ್ಟೈಲಾಗಿ ಎಸ್ ಅಂತ ಬರಿ. ಏ ವಿಡಿಯೋ ಮಾಡೆ.
ಸ್ಟೈಲಾಗಿ
ಮಾಡ್ತಾ ಇದ್ದೀನಿ.
ಬರ್ತಾನೆ.
ನೀನು ಹೈಸ್ಕೂಲಲ್ಲಿ ಒಂದು ಎಸ್ ಬರೆಯೋದು ಕಲ್ತಿಲ್ವಾ? ಅಲ್ಲಿ ಎಸ್ ಬರಿ ಅಂದ್ರೆ ಆನೆ ಬರೀತಾ ಇದ್ಯಾ?
ಬಿಡೆ.
ಏ ದೂರದಿಂದ ತೆಗಿಯೇ. ಫ್ರೈಡೆ
ಏನು?
ಪ್ರಕೃತಿ, ಫ್ರೈಡೆ ತ್ರೀ ಮೆಂಬರ್ಸ್ ಹಾಕ್ಬಿಡು.
ಅಯ್ಯೋ, ಆನೆ ಬರೀತಾನೆ.
ಅವ್ರಿಗೇನು ನಂತರ ಗ್ರ್ಯಾಂಡ್ ಏನಿಲ್ಲ, ಸಿಂಪಲ್ ಆಗಿ.
ಅಕ್ಕ.
ಫೋನ್ ಮಾಡ್ಲಾ? ಹಾ, ಅಲ್ಲಿಗೆ. ಅಲ್ಲಿಗೆ.
ಆನೆನೇ ಬಿಡ್ತವ್ರಾ?
ಕಲಾವಿದ ಕಣಪ್ಪ. ತೆಗ್ದಮ್ಮನ್ಯಾ ಆನೆದು ಬಿಡ್ತಾ ಇರೋದು.
ಫುಲ್ ಬಿಡಿ.
ಹ್ಞೂ, ಕಂಪ್ಲೀಟ್ ಅಲ್ಲಿ.
ಒಂದೇ ಏನಾದ್ರು ಪವರು.
ಝೂಮ್ ಹಾಕೋಣ ಕೆಳಗಡೆ.
ಹ್ಞೂ,
ಹಾ, ಇನ್ನೊಂಚೂರು ಈ ಕಡೆ ಕೆಳಗಡೆ. ಹಾ,
ಈ ಬೆಂಡ್ ಮಾಡ್ಬಿಡಕ್ಕ.
ಆನೆಗೆ ಇಷ್ಟೊಂದೆಲ್ಲ
ಹಿಂಗೆ. ಆ, ಇನ್ನೊಂಚೂರು ಕೆಳಗಡೆ.
ಈ ಬೆಂಡ್ ಮಾಡ್ಬಿಡಿ.
ಹಾ, ಅಷ್ಟೇ ಅಷ್ಟೇ ಇದೆ.
ಫೇಸ್ ನೀಟಾಗಿ ಬರಲ್ಲ.
ಸಾಕ್ ಬಿಡವಾ.
ಈ ಕೈ ಎರಡು.
ನಮ್ಮ ಹಸ್ಬೆಂಡ್ನ ಆ ಟೈಮಲ್ಲಿ ಕರೆಸ್ಬಿಟ್ಟು ಎಸ್ ಅಂತ ಏನಾದರೂ ಬರೀರಿ ಅಂತ ಅಂದರೆ ಅವರು ಆನೆ ಬರೆದಿಟ್ಟಿದ್ರು. ಬಟ್ ಫನ್ನಿಯಾಗಿದ್ದರು, ಚೆನ್ನಾಗಿತ್ತು. ಮತ್ತು ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮದೇ ಕ್ಯಾಮ್ರಾದಲ್ಲಿ ನಾವೇ ಫೋಟೋ ತೆಕ್ಕೊಂಡಿದ್ವಿ ಅಷ್ಟೇ. ಮೆಹಂದಿ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಇದ್ದರು ಕೊನೆವರೆಗೂ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ವೀಡಿಯೋಸ್ನ ನೋಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಸಜೆಷನ್ ಇದ್ದರೆ ಹೇಳಿ, ಅದು ನೆಕ್ಸ್ಟ್ ಟೈಮು ಚೇಂಜಸ್ ಮಾಡ್ಕೊತೀನಿ. ನೆಕ್ಸ್ಟ್ ಇನ್ಮೇಲೆ ವೀಡಿಯೋಸ್ನ ಕಂಟಿನ್ಯೂಸ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಮೆಹಂದಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಆವಾಗವಾಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಹಚ್ಚಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ವಾಶ್ ಮಾಡೋದೇ ಸ್ವಲ್ಪ ಕಷ್ಟ ಆಯಿತು ಅಷ್ಟೇ. ನೀವೇ ನೋಡಿ ಯಾವ ಥರ ಬಂದಿದೆ ಅಂತ, ಸಖತ್ತಾಗಿ ಬಂದಿತ್ತು. Thanks for watching.